ಹಲೋ ನಮಸ್ಕಾರ, ನೀವು ನೋಡ್ತಿದ್ದೀರಾ SJ Computer YouTube channel. ಗೆಳೆಯರೇ, ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಒತ್ತಿರಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಐ ವ್ಯಾಲೆಟ್ನ ಹೇಗೆ register ಮಾಡೋದು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುತ್ತೇನೆ. ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಭೂಮಿ ಆನ್ಲೈನ್ ಲಾಗಿನ್ ಅಂತ ಸರ್ಚ್ ಮಾಡಿ. RTC Bhoomi online login ಮೇಲೆ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಓಪನ್ ಆಯಿತು. ಕೆಳಗಡೆ ಕ್ರಿಯೇಟ್ ಅಕೌಂಟ್ ಅಂತ ಆಪ್ಷನ್ ಇದೆಯಲ್ಲ, ಅಲ್ಲೇ ಕ್ಲಿಕ್ ಮಾಡಿ. ನೋಡಿ, ಈ ಥರ ಫಾರ್ಮ್ ಓಪನ್ ಆಗಿದೆ. ಫಸ್ಟ್ ನೇಮ್ ಅಂತ ಇದೆ, ಅಲ್ಲಿ ಫಸ್ಟ್ ನೇಮ್ ಹಾಕಿ, ಲಾಸ್ಟ್ ನೇಮ್ ಹಾಕಿ, ಇಮೇಲ್ ID ಹಾಕಿ. ಯೂಸರ್ ID ಹಾಕ್ಕೊಳ್ಳಿ, ನಿಮ್ಗೆ ಹೇಗೆ ಬೇಕೋ ಹಾಗೆ. ನಾನು SJ Computer ಅಂತ ಹಾಕ್ತಿದ್ದೀನಿ. ಪಾಸ್ವರ್ಡ್ ಹಾಕಿ, ಸ್ಟ್ರಾಂಗ್ ಪಾಸ್ವರ್ಡ್. ಪಾಸ್ವರ್ಡ್ ಕನ್ಫರ್ಮ್ ಮಾಡಿಕೊಂಡ್ರೆ ಇನ್ನೊಂದು ಸರಿ ಹಾಕಿ. ಚೆಕ್ ಬಾಕ್ಸ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಜೆಂಡರ್ ಸೆಲೆಕ್ಟ್ ಮಾಡಿ. ನೇಮ್ ಆ್ಯಸ್ ಇನ್ ಆಧಾರ್ ಅಂತ ಸೆಲೆಕ್ಟ್ ಮಾಡಿ. ಆಧಾರ್ ನಂಬರ್ ಹಾಕಿ. ಅಡ್ರೆಸ್ ಹಾಕಿ. ಮೊಬೈಲ್ ನಂಬರ್ ಎಂಟರ್ ಮಾಡಿ. ಎಲ್ಲಾದರೂ ಒಂದು ಕಡೆ ಕ್ಲಿಕ್ ಮಾಡಿ. ಸೈಡಲ್ಲಿ ಬಂದಿರೋ OTP enter ಮಾಡಬೇಕು. ಅಲ್ಲಿವರೆಗೂ ನಾನು ಕ್ಯಾಪ್ಚಾ ಫಿಲ್ ಮಾಡ್ಕೊತೀನಿ. ಕ್ಯಾಪ್ಚಾ ಫಿಲ್ ಮಾಡಿಕೊಂಡು ಬಂದಿರೋ OTPನ ಹಾಕಿ. OTP ಹಾಕಿದ್ದೀನಿ. ಸೈನ್ ಅಪ್ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಇಷ್ಟೇ ಆಯಿತು I wallet registration. ಇದರಲ್ಲಿ ಮನಿ ಆ್ಯಡ್ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ಅಲ್ಲಿ ಮೇಲೆ "Add money to i wallet" ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು.
ಮಿನಿಮಮ್ 500 ಆ್ಯಡ್ ಮಾಡಬೇಕು ಫ್ರೆಂಡ್ಸ್, ಅದಕ್ಕಿಂತ ಕಡಿಮೆ ಆ್ಯಡ್ ಮಾಡೋಕ್ಕಾಗಲ್ಲ. ಇದು ಎಕ್ಸ್ಪೈರ್ನೂ ಆಗಲ್ಲ. ಈಗ ಲಾಗಿನ್ ಮಾಡಿ ತೋರಿಸ್ತೀನಿ. ಫಸ್ಟು ಲಾಗಿನ್ ಬ್ರೌಸರಲ್ಲಿ ಸರ್ಚ್ ಮಾಡಿದಾಗ ಬಂದಿತ್ತಲ್ವ, ಅಲ್ಲಿ ಫಸ್ಟ್ ಪೇಜ್ಗೆ ಹೋಗಿ ನೋಡಿ, ಯೂಸರ್ ನೇಮ್ ಹಾಕಿ, ಅವಾಗ ಕೊಟ್ಟಂಥ ಯೂಸರ್ ನೇಮ್ ಹಾಕಿ, ಪಾಸ್ವರ್ಡ್ ಹಾಕಿ, ಕ್ಯಾಪ್ಚಾ ಎಂಟರ್ ಮಾಡಿ, ಲಾಗಿನ್ ಮೇಲೆ ಕೊಡಿ, ಕ್ಲಿಕ್ ಮಾಡಿ. ನೋಡಿ, ನಿಮ್ಮ I wallet service on ಆಯಿತು. ಈಗ ನೀವು ಯಾವ ನಾಡ ಕಚೇರಿ ಎಲ್ಲ ಸರ್ವಿಸ್ಗಳನ್ನು ಯೂಸ್ ಮಾಡ್ಬೋದು. ಪಹಣಿ ಪ್ರಿಂಟ್ ಮಾಡ್ಬೋದು ಫ್ರೆಂಡ್ಸ್. ನಾಡ ಕಚೇರಿ ಎಲ್ಲ ಸರ್ವಿಸ್ಗಳನ್ನು ನೀವು ಕೊಡ್ಬೋದು. ನೋಡಿ, ನಾಡ ಕಚೇರಿ ಸರ್ವಿಸ್ ಓಪನ್ ಮಾಡಿದ್ದೀನಿ. ನೋಡಿ, ಎಲ್ಲ ಸರ್ವಿಸ್ನು ಓಪನ್ ಆಯಿತು. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀವಿ ಫ್ರೆಂಡ್ಸ್ ತಪ್ಪದೆ.